ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಸುಮಾರು ರಾತ್ರಿ ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಸಮಯದಲ್ಲಿ ಆ, ಒಂದು ಖಾಸಗಿ ಬಸ್, ಸುಗುಮ ಅಂತ ಖಾಸಗಿ ಬಸ್, ಬ್ಯಾಂಗ್ ಬ್ಯಾಂಗ್ಳೂರ್ ಟು ಮ್ಯಾಂಗ್ಳೂರ್ ಹೋಗ್ತಾ ಇರೋ ಬಸ್ಸನ್ನು ಒಬ್ಬ ವ್ಯಕ್ತಿ ಅಡ್ಡ ಮಾಡಿಸಿ, ಅದರಲ್ಲಿ ಅಡ್ಡ ಮಾಡಿಸಾದ ಮೇಲೆ ಒಂದು ಮ್ಯಾಚೆಟನ್ನು ಯೂಸ್ ಮಾಡಿ ಫ್ರಂಟ್ ಡೋರ್ ಆಫ್ the ಬಸ್ಸನ್ನು ಅಟ್ಯಾಕ್ ಮಾಡಿರ್ತಾರೆ. ಇದರಲ್ಲಿ ಯಾರಿಗೆ ಇಂಜುರಿ ಆಗಿರಲಿಲ್ಲ. ಆದರೆ ಪಬ್ಲಿಕ್ ಬಸ್, ಪಬ್ಲಿಕ್ ಟ್ರಾವೆಲ್ ಮಾಡ್ತಾ ಬಸ್ಸನ್ನು ಅಡ್ಡ ಕಟ್ಟಿ ಅವ್ರಿಗೆ ಅದು ಅದಕ್ಕೆ ಅಲ್ಲಿ ಅಟ್ಯಾಕ್ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಒಂಬತ್ತು ಗಂಟೆ ಸಮಯದಲ್ಲಿ ಅರುಣ್ ಕುಮಾರ್ ಒಂದು ಡ್ರೈವರ್, ಏನು ಮಂಗಳೂರಿಗೆ ಹೋಗಿರೋ ಡ್ರೈವರ್ ಬಂದು ನಮಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಕೊಟ್ಟಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ತನಿಖೆಯನ್ನು ಮುಂದುವರಿಸೋ ಸಮಯದಲ್ಲಿ ಅಟ್ಯಾಕ್ ಮಾಡಿರೋದು ಮನು ಅಲೈಸ್ ಮನು ಗೌಡ, ಹಾಸನ್ ಲಿಮಿಟ್ಸ್ ಅವರು ಅಂತ ನಮಗೆ ಗೊತ್ತಾಗುತ್ತೆ. ಇದ್ರ ಮೇಲೆ ನಾವು ತನಿಖೆಯನ್ನು ಮುಂದುವರಿಸೋ ಸಮಯದಲ್ಲಿ ಏನು ಆರೋಪಿ ಮನು ಯಾರು ಇರ್ತಾರೋ ಅವರು ಸಂಜಯ್ ಗಾಂಧಿ ಹಾಸ್ಪಿಟಲ್, ಮೂವತ್ತನೇ ತಾರೀಕು ಸಾಯಂಕಾಲ ಸಂಜಯ್ ಗಾಂಧಿ ಹಾಸ್ಪಿಟಲಲ್ಲಿ ನಮಗೆ ಅವ್ರು ಸಿಗ್ತಾರೆ. ಅಲ್ಲಿಂದ ನಾವು ದಸ್ತಗಿರಿ ಮಾಡಿ ಕರ್ಕೊಂಡು ಬರೋ ಸಮಯದಲ್ಲಿ, ಶಾಂತಿಗ್ರಾಮ ಲಿಮಿಟ್ಸ್ ಬರುವ ಸಮಯದಲ್ಲಿ ಅವರು ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ನಮ್ಮ ಸಿಬ್ಬಂದಿ ಹತ್ರ ರಿಕ್ವೆಸ್ಟ್ ಮಾಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಅವರು ವಾಶ್ರೂಮ್ ಬಿಡೋ ಸಮಯದಲ್ಲಿ ನಮ್ಮ ಸಿಬ್ಬಂದಿಯಾದ ಲೋಕೇಶ್ ಮತ್ತು ನಮ್ಮ ಪಿ ಎಸ್ ಐ ಆದ ಕುಮಾರ್ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಆದ ಮೋಹನ್ ಕೃಷ್ಣ ಅವ್ರು ಯಾರ ಜೊತೆಗೆ ಕರ್ಕೊಂಡು ಬರ್ತಾ ಇದ್ದಾರೆ ದಸ್ತಗಿರಿ ಮಾಡಿ.
ಖುಷ್ವಂತ ಲೋಗೋ ಎಡಿಟರ್ಸ್.
ಆ ಸಮಯದಲ್ಲಿ ಅವ್ರಿಗೆ ಅಟ್ಯಾಕನ್ನು ಮಾಡಿರ್ತಾರೆ. ಆ ಮಾಡಾದ್ಮೇಲೆ ನಮ್ಮ ಸಿಬ್ಬಂದಿ ಅವರಿಗೆ ಏಟೇನೋ ಆಗಿರ್ತದೆ. ಮತ್ತು ಇನ್ಸ್ಪೆಕ್ಟರ್ ಸಹ ಫಸ್ಟ್ ಏರ್ ಫೈರ್ ಮಾಡಿರ್ತಾರೆ ಆ, ರಕ್ಷಣೆಗೋಸ್ಕರ ಮತ್ತು ಅವ್ರನ್ನು ಸ್ಟಾಪ್ ಮಾಡೋಕ್ಕೋಸ್ಕರ, ಡಿಫೆನ್ಸ್ಗೋಸ್ಕರ ಏರ್ ಫೈರ್ ಮಾಡಿರ್ತಾರೆ. ಆದರೂ ಸಹ ನಮ್ಮ ಕಾನ್ಸ್ಟೇಬಲ್ ಮೇಲೆ ಮಾಡಿರೋ ಹಲ್ಲೆಯನ್ನು ಅವನು ಮುಂದುವರಿಸಿರ್ತಾನೆ. ಆ ಹಿನ್ನೆಲೆಯಲ್ಲಿ ಆ, ಆತ್ಮರಕ್ಷಣೆಗೋಸ್ಕರ ಆ, ಕಾಲಲ್ಲಿ ಫೈರಿಂಗ್ ಅಂತೂ ಆಗಿದೆ. ಈ ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಒಂದು ಎಫ್ ಐ ಆರ್ ಅನ್ನು ನಾವು ದಾಖಲ್ಪಡಿಸಿದ್ದೀವಿ. ಶಾಂತಿಗ್ರಾಮ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಎಫ್ ಐ ಆರ್ ದಾಖಲ್ಪಡಿಸಿದ್ದೀವಿ. ಈಗ ಏನು ಅಕ್ಯೂಸ್ಡ್ ಮನು ಅಂತ ಇದ್ದಾರೋ ಅವ್ರನ್ನು ಸಹ ಈಗ ಹಾಸ್ಪಿಟಲ್ ಚಿಕಿತ್ಸೆ ಪಡ್ಕೊಂಡಿದ್ದಾರೆ. ಮತ್ತು ನಮ್ಮ ಸಿಬ್ಬಂದಿ ಯಾರು ಲೋಕೇಶ್ ಅಂತ ಇದ್ದಾರೆ, ಯಾರು ಮೇಲೆ ಹಲ್ಲೆ ಆಯಿತು ಅವ್ರನ್ನೂ ಸಹ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ.
ನಮಗೆ ಆರೋಪಿ.